ಲಕ್ಷ ಲಕ್ಷ ಕಳಪೆ ಕಾಮಗಾರಿ ಬೇಸತ್ತಿದ್ದಂತಹ ಗ್ರಾಮಸ್ಥರು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ಲಕ್ಷ ಲಕ್ಷ ಕಳಪೆ ಕಾಮಗಾರಿ, ಅಲ್ಲಿನ ಗ್ರಾಮಸ್ಥರು ಇಂತಹ ಕಾಮಗಾರಿಯಿಂದ ಬೇಸತ್ತು ಹೋಗಿದ್ರು. ವಿಜಯನಗರದ ಹರಿಗೊಂಡನಹಳ್ಳಿಯಲ್ಲಿ ಕಾಮಗಾರಿ ಕಳಪೆಯಾಗಿತ್ತು, ತೋಪೆದ್ದು ಹೋಗಿತ್ತು 100 ಮೀಟರ್ ರಸ್ತೆಯ ಕಾಮಗಾರಿ. ಕಾಮಗಾರಿಯ ಕಳಪೆ ಇನ್ನು ಅಧಿಕಾರಿಗಳಿಗೆ ಹಿಡಿ ಶಾಪವನ್ನ ಹಾಕಿದ್ರು ಅಲ್ಲಿನ ಗ್ರಾಮಸ್ಥರು. ಕಳಪೆ ಕಾಮಗಾರಿಯ ಸುದ್ದಿಯನ್ನ ಈಡನ್ಸ್ ನ್ಯೂಸ್ ಬಿತ್ತರಿಸಿತ್ತು. ಈಡನ್ಸ್ ವರದಿಗೆ ಅಲ್ಲಿನ ಅಧಿಕಾರಿಗಳಿಂದ ಎಚ್ಚೆತ್ತುಕೊಂಡು ಈಗ ರಸ್ತೆಗೆ ಕಾಯಕಲ್ಪವನ್ನ ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ರಸ್ತೆಯನ್ನ ಸರಿಪಡಿಸುವುದಕ್ಕೆ ಈಗ ಅಧಿಕಾರಿಗಳು ಮುಂದಾಗಿದ್ದಾರೆ. ಈಡನ್ಸ್ ವರದಿಗೆ ಸಾರ್ವಜನಿಕರಿಂದ ವ್ಯಾಪಕ ಪ್ರಶಂಸೆ ಸಿಕ್ಕಿರುವಂಥದ್ದು. ಎಸ್, ಲಕ್ಷ ಲಕ್ಷ ಕಳಪೆಯ ಕಾಮಗಾರಿ, ಇಂತಹ ಕಾಮಗಾರಿಯಿಂದ ಅಲ್ಲಿನ ಗ್ರಾಮಸ್ಥರು ಬೇಸತ್ತು ಹೋಗಿದ್ರು. ವಿಜಯನಗರದ ಹರಿಗೊಂಡನಹಳ್ಳಿಯಲ್ಲಿ ಇಂತಹ 100 ಮೀಟರ್ ರಸ್ತೆಯ ಕಾಮಗಾರಿ ತೋಪೆದ್ದು ಹೋಗಿತ್ತು. ಇನ್ನು ಕಾಮಗಾರಿಯ ಕಳಪೆ ಮಟ್ಟದ ಕಾಮಗಾರಿಗೆ ಅಧಿಕಾರಿಗಳಿಗೆ ಅಲ್ಲಿನ ಗ್ರಾಮಸ್ಥರು ಹಿಡಿ ಶಾಪವನ್ನ ಹಾಕಿದ್ರು. ಕಳಪೆ ಕಾಮಗಾರಿಯ ಸುದ್ದಿಯನ್ನ ಈಡನ್ಸ್ ನ್ಯೂಸ್ ಬಿತ್ತರಿಸಿತ್ತು. ಈಗ ಈಡನ್ಸ್ ವರದಿಗೆ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡು ರಸ್ತೆಗೆ ಕಾಯಕಲ್ಪವನ್ನ ಹಾಕ್ಲಿಕ್ಕೆ ಮುಂದಾಗಿದ್ದಾರೆ. ರಸ್ತೆಯನ್ನ ಸರಿಪಡಿಸೋದಕ್ಕೆ ಈಗ ಅಧಿಕಾರಿಗಳು ಮುಂದಾಗಿರುವಂತದ್ದು. ಈಡನ್ಸ್ ವರದಿಗೆ ಅಲ್ಲಿ ಏನು ಸಾರ್ವಜನಿಕರಿಂದ ವ್ಯಾಪಕ ಪ್ರಶಂಸೆ ಸಿಗ್ತಾ ಇರುವಂತದ್ದು. ಎಸ್, ಲಕ್ಷ ಲಕ್ಷ ಕಳಪೆ ಕಾಮಗಾರಿಗೆ ಗ್ರಾಮಸ್ಥರು ಬೇಸತ್ತು ಹೋಗಿದ್ರು. ವಿಜಯನಗರದ ಹರಿಗೊಂಡನಹಳ್ಳಿಯಲ್ಲಿ ಕಳಪೆ ಮಟ್ಟದ ಕಾಮಗಾರಿ ಕಂಡು ಬರ್ತಾ ಇತ್ತು. ಅಲ್ಲಿನ ರಸ್ತೆ 100 ಮೀಟರ್ನ ರಸ್ತೆ ತೋಪೆದ್ದು ಹೋಗಿತ್ತು. ಕಾಮಗಾರಿಯ ಇಂತಹ ಕಳಪೆ ಕಾಮಗಾರಿಯನ್ನ ಮಾಡಿದಂತಹ ಅಧಿಕಾರಿಗಳಿಗೆ ಅಲ್ಲಿನ ಗ್ರಾಮಸ್ಥರು ಹಿಡಿ ಶಾಪವನ್ನ ಹಾಕ್ತಾ ಇದ್ರು. ಕಳಪೆ ಕಾಮಗಾರಿಯನ್ನ ಸುದ್ದಿಯನ್ನ ಏಡನ್ಸ್ ನ್ಯೂಸ್ ಬಿತ್ತರಿಸಿತ್ತು. ಸಾಕಷ್ಟು ಬಾರಿ ಅಲ್ಲಿನ ಗ್ರಾಮಸ್ಥರು, ಅಲ್ಲಿನ ಸಾರ್ವಜನಿಕರು ಮನವಿಯನ್ನ ಮಾಡಿದ್ರು ಕೂಡ ಯಾವುದೇ ರೀತಿಯ ಕ್ರಮಗಳನ್ನ ಅಲ್ಲಿನ ಅಧಿಕಾರಿಗಳು ತೆಗೆದುಕೊಂಡಿರಲಿಲ್ಲ. ಈಗ ಈಡನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ದಿನಗಳಲ್ಲಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಈಗ ಈಡನ್ಸ್ ನ್ಯೂಸ್ ಸುದ್ದಿಗೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ರಸ್ತೆಗೆ ಕಾಯಕಲ್ಪವನ್ನ ಹಾಕ್ಲಿಕ್ಕೆ ಮುಂದಾಗಿದ್ದಾರೆ. ರಸ್ತೆಯನ್ನ ಸರಿಪಡಿಸುವಲ್ಲಿ ಅಧಿಕಾರಿಗಳು ಈಗ ಮುಂದಾಗಿದ್ದಾರೆ. ಈಡನ್ಸ್ ವರದಿಗೆ ಸಾರ್ವಜನಿಕ ವಲಯದಿಂದ ವ್ಯಾಪಕ ಪ್ರಶಂಸೆ ಸಿಗ್ತಾ ಇದೆ. ಎಸ್, ವಿಜಯನಗರದ ಹರಿಗೊಂಡನಹಳ್ಳಿಯಲ್ಲಿ ಕೈಗೊಂಡಿದ್ದಂತಹ ಕಾಮಗಾರಿ ಸಂಪೂರ್ಣ ಕಳಪೆಯಾಗಿತ್ತು. ಸಾರ್ವಜನಿಕರು ಹಿಡೀ ಶಾಪವನ್ನ ಹಾಕ್ತಾ ಇದ್ರು. ಕಳಪೆ ಕಾಮಗಾರಿಯ ಬಗ್ಗೆ ಸಾರ್ವಜನಿಕರಿಂದ ದೂರು ಕೇಳಿ ಬಂದ ಹಿನ್ನೆಲೆ ಈಡನ್ಸ್ ವಾಹಿನಿ ಏನು ಈ ಬಗ್ಗೆ ಸುದ್ದಿಯನ್ನ ಬಿತ್ತರಿಸಿತ್ತು. ಈಡನ್ಸ್ ಸುದ್ದಿ ಬಿತ್ತರವಾದ ಬೆನ್ನಲ್ಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡು ರಸ್ತೆಯ ಕಾಯಕಲ್ಪಕ್ಕೆ ಮುಂದಾಗಿದ್ದಾರೆ. ಈಡನ್ಸ್ ವರದಿಗೆ ವ್ಯಾಪಕ ಪ್ರಶಂಸೆ ವ್ಯಕ್ತವಾಗ್ತಾ ಇದೆ. ಎಸ್, ಲಕ್ಷ ಲಕ್ಷ ಹಣವನ್ನ ಖರ್ಚು ಮಾಡಿ ಇಂತಹ ಕಳಪೆ ಕಾಮಗಾರಿ ಆಗ್ತಾ ಇತ್ತು. ನೀವು ಕೂಡ ವಿಜುವಲ್ಸ್ ಅಲ್ಲಿ ನೋಡ್ತಾ ಇರ್ಬೋದು ವರದಿಗೂ ಮುನ್ನ ಯಾವ ರೀತಿಯ ಪರಿಸ್ಥಿತಿ ಇತ್ತು ಎಂಬುದಾಗಿ. ಲಕ್ಷ ಲಕ್ಷ ಹಣವನ್ನ ಖರ್ಚು ಮಾಡಿ ಈ ಒಂದು ಕಾಮಗಾರಿಯನ್ನ ಮುಗಿಸಲಾಗಿತ್ತು. ಇನ್ನು 100 ಮೀಟರ್ನ ರಸ್ತೆಯ ಕಾಮಗಾರಿ ಕಳಪೆ ಮಟ್ಟದಲ್ಲಿ ಆಗಿತ್ತು ಎಂಬುದಾಗಿ ಸಾರ್ವಜನಿಕ ವಲಯದಿಂದ ಭಾರಿ ಆಕ್ರೋಶ ಕೇಳಿ ಬರ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಈಡನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿತ್ತು. ಸುದ್ದಿಯನ್ನ ಬಿತ್ತರಿಸಿ ಅಲ್ಲಿನ ಅಧಿಕಾರಿಗಳ ಗಮನಕ್ಕೆ ಈ ಒಂದು ಪರಿಸ್ಥಿತಿಯನ್ನ ತರುವಂತಹ ಪ್ರಯತ್ನ ಈಡನ್ಸ್ ನ್ಯೂಸ್ ಮಾಡಿತ್ತು. ಈಗ ವರದಿಯ ನಂತರ ಯಾವ ರೀತಿಯಾಗಿ ರಸ್ತೆಯ ಮರು ಕಾಮಗಾರಿ ಪ್ರಾರಂಭವಾಗಿರುವಂಥದ್ದು, ಈಗಾಗಲೇ ಕಾಮಗಾರಿ ಪ್ರಾರಂಭವಾಗಿದೆ. ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕಾಮಗಾರಿಯನ್ನ ಪೂರ್ಣಗೊಳಿಸ್ತಾ ಇದ್ದಾರೆ. ತಾವು ಕೂಡ ವಿಜುವಲ್ಸ್ ಅಲ್ಲಿ ನೋಡ್ತಾ ಇರಬಹುದು ವರದಿಗೂ ಮುನ್ನ ಯಾವ ರೀತಿಯ ಪರಿಸ್ಥಿತಿ ಅಲ್ಲಿ ಇತ್ತು ಎಂಬುದಾಗಿ. ಈಗ ಈಡನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ದಿನಗಳಲ್ಲಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈಗ ಕಾಮಗಾರಿಯನ್ನ ಪುನಃ ಪ್ರಾರಂಭ ಮಾಡಿ ಕಾಮಗಾರಿಯನ್ನ ಒಳ್ಳೆಯ ರೀತಿಯಿಂದ ನಡೆಸ್ತಾ ಇದ್ದಾರೆ.
ಎಸ್, ಲಕ್ಷ ಲಕ್ಷ ಹಣವನ್ನ ಖರ್ಚು ಮಾಡಿ ಕಳಪೆ ಕಾಮಗಾರಿಯಾಗಿತ್ತು ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇತ್ತು. ಇದರಿಂದ ಅಲ್ಲಿನ ಗ್ರಾಮಸ್ಥರು ಕೂಡ ಬೇಸತ್ತು ಹೋಗಿದ್ರು. ವಿಜಯನಗರದ ಹರಿಗೊಂಡನಹಳ್ಳಿಯಲ್ಲಿ ಇಂತಹ ಒಂದು ಕಳಪೆ ಮಟ್ಟದ ರಸ್ತೆ ಕಂಡು ಬರ್ತಾ ಇತ್ತು. ಎಸ್, ಈಗ ಈಡನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ದಿನಗಳಲ್ಲಿ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈಗ ಏನು ಪುನಃ ರಸ್ತೆಯ ನಿರ್ಮಾಣ ಮಾಡ್ತಾ ಇರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ವರದಿಗಾರ ಬಸವರಾಜ್. ಎಸ್ ಬಸವರಾಜ್, ಏನು ನೋಡ್ತಾ ಇದ್ವಿ, ಲಕ್ಷ ಲಕ್ಷ ಹಣವನ್ನ ಖರ್ಚು ಮಾಡಿ ಏನು ಒಂದು ರೀತಿಯಲ್ಲಿ ಕಳಪೆ ಕಾಮಗಾರಿ ಆಗಿದೆ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಈಡನ್ಸ್ ನ್ಯೂಸ್ ಕೂಡ ಸುದ್ದಿಯನ್ನ ಬಿತ್ತರಿಸಿತ್ತು. ಈಗ ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ದಿನಗಳಲ್ಲಿ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಹಾಗೆ ರಸ್ತೆಯನ್ನ ಈಗ ಪುನಃ ಇನ್ನೊಂದ್ಸಾರಿ ಏನ್ ಮಾಡ್ತಾ ಇದ್ದಾರೆ, ಏನಿದೆ ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಎಸ್ ಅಮಿತ್, ವಿಜಯನಗರ ಜಿಲ್ಲೆಯ ಹರೇಗೊಂಡನಹಳ್ಳಿ ಗ್ರಾಮದಲ್ಲಿ ಏನು ಮಾಲ್ವಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತ ಹರೇಗೊಂಡನ ಗ್ರಾಮದಲ್ಲಿ ಲಕ್ಷ ಲಕ್ಷ ಹಣ ಲೂಟಿಯಾಗಿರುವುದು ಕಂಡು ಬಂದಿತ್ತು. ಅದು ನಮ್ಮ ಸುದ್ದಿವಾಹಿನಿಯು ಸರದಿಯ ನಂತರ ಬಿತ್ತರಿಸ್ತಾ ಹೋಗ್ತಾ ಹೋಗ್ತಾ ಅಧಿಕಾರಿಗಳು ಏನು ಕಳಪೆ ಕಾಮಗಾರಿಯನ್ನು ಮಾಡಿರ್ತಕ್ಕಂಥ ಅಧಿಕಾರಿಗಳು ಈಗ ಎಚ್ಚೆತ್ತುಕೊಂಡಿದ್ದಾರೆ ಅಂತಂದೇ ಹೇಳ್ಬೋದು. ಯಾಕೆ ಈಡನ್ಸ್ ನ್ಯೂಸ್ ನಿರಂತರ ಕಾರ್ಯಾಚರಣೆಯಿಂದ ಮತ್ತೆ ಈಗ ಆ ಕಳಪೆ ಕಾಮಗಾರಿಯಿಂದ ತುಂಬಿರ್ತಕ್ಕಂಥ ರಸ್ತೆ ಈಗ ಸರಿಪಡಿಸುವಂತ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂತಂದೇ ಹೇಳ್ಬೋದು.
ಓಕೆ.
ಯಾಕೆ ಅಂತಂದ್ರೆ ಸಾರ್ವಜನಿಕರು ಮುಗ್ದ್ರು ಯಾರು ಕೇಳಲ್ಲ ಅನ್ನೋ ಅಧಿಕಾರಿಗಳು ಇರ್ತಾರೆ. ಆಮೇಲೆ ಈ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅವ್ರಿಗೆ ಯಾವ ಕೆಲಸ ನಡೀತಾ ಇದೆಯೋ ಅಂತಂದು ಗೊತ್ತಾಗುತ್ತೋ ಇಲ್ಲೋ ಅಂತಂದು ಇದುವರೆಗೂ ಮಾಹಿತಿ ಸಿಕ್ಕಿಲ್ಲ. ಯಾಕೆ ಅಂತಂದ್ರೆ ಈಗ ನಡೆದಿರ್ತಕ್ಕಂಥ ಕಳಪೆ ಕಾಮಗಾರಿ ಮತ್ತೆ ಪುನಃ ಮತ್ತೆ ಕಾಮಗಾರಿ ನಡೀತಾ ಇದೆ. ಯಾಕೆ ಅಂತಂದ್ರೆ ಕಳಪೆ ಕಾಮಗಾರಿ ತುಂಬಿದೆ ಅಂತಂದ್ರೆ ಅಧಿಕಾರಿಗಳು ತಕ್ಷಣ ಎತ್ಕೊಳ್ತಾರೆ, ಕಾಮಗಾರಿ ನಡೆದಿಲ್ಲ ಅಂತಂದ್ರೆ ಏನೋ ಸ್ವಲ್ಪ ಮಾಡ್ಕೊಳ್ತಾರೆ. ಅದಕ್ಕೋಸ್ಕರ ಈಗ ನಮ್ಮ ಈಡನ್ ಸುದ್ದಿವಾಹಿನಿಯ ನಿರಂತರ ಕಾರ್ಯಾಚರಣೆಯಿಂದಾಗಿ ಸಾರ್ವಜನಿಕರಿಗೆ ಒಂದು ಒಳ್ಳೆ ರಸ್ತೆ ದೊರಕುವಂತಾಗಿದೆ ಅಂತಂದೇ ಹೇಳ್ಬೋದು ಅಮಿತ್.
ಎಸ್, ಈಗ ಬಸವರಾಜ್ ಏನು ನೋಡ್ತಾ ಇದ್ವಿ, ಸಾಕಷ್ಟು ದಿನಗಳಿಂದ ಅಲ್ಲಿನ ಗ್ರಾಮಸ್ಥರು ಕೂಡ ಹೇಳ್ತಾ ಇದ್ರು ಈ ರಸ್ತೆ ಸರಿಯಾಗಿ ಆಗಿಲ್ಲ, ಒಂದು ರೀತಿಯಲ್ಲಿ ಕಳಪೆ ಮಟ್ಟದಲ್ಲಿ ಈ ಒಂದು ರಸ್ತೆ ಆಗಿದೆ ಎಂಬುದಾಗಿ ಅಲ್ಲಿನ ಗ್ರಾಮಸ್ಥರು ಕೂಡ ಹೇಳ್ತಾ ಇದ್ರು. ಆದ್ರೂ ಕೂಡ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿರ್ಲಿಲ್ಲ. ಈಗ ಈಡನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ದಿನಗಳಲ್ಲಿ ಈಗ ಏನು ಒಂದು ರೀತಿಯಲ್ಲಿ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಸಾರ್ವಜನಿಕರು ಏನಂತ ಹೇಳ್ತಾ ಇದ್ದಾರೆ?
ಹೌದು ಅಮಿತ್, ಈಗಾಗಲೇ ಈಗ ಅರೆಗೊಂಡನಹಳ್ಳಿಯ ಗ್ರಾಮಸ್ಥರು ಈಡನ್ಸ್ ನ್ಯೂಸ್ ಅನ್ನೋ ನಮ್ಮ ಸುದ್ದಿ ಮಾಧ್ಯಮ ಎಲ್ಲೆಡೆ ಮಾತು ಕೇಳಿ ಬರ್ತಾ ಇದೆ. ಯಾಕೆ ಅಂತಂದ್ರೆ ಮೂಲಭೂತ ಸೌಕರ್ಯ ವಂಚಿತರಾಗಿರ್ತಕ್ಕಂಥವ್ರು ಆ ನಮ್ಮ ಸುದ್ದಿ ವಾಹಿನಿ ಬಿತ್ತರಿಸ್ತಾ ಹೋಗ್ತಾ ಇದ್ದಂಗೆ ಈಗ ಜನಪ್ರಿಯವಾಗ್ತಾ ಇದೆ ಅಂತಂದೇ ಹೇಳ್ಬೋದು. ಯಾಕೆ ಅಂತಂದ್ರೆ ಬಡವರ ನಡುವೆ ನಮ್ಮ ಬಡವರ ಕಷ್ಟಗಳನ್ನ ತೋರಿಸುವುದು ನಮ್ಮ ಸುದ್ದಿವಾಹಿನಿಯ ಕೆಲಸ ಆಗಿದೆ. ಈಗ ನಮ್ಮ ಸುದ್ದಿವಾಹಿನಿಗೆ ಹಲವು ಸಾರ್ವಜನಿಕರ ಮೆಚ್ಚುಗೆ ಬರ್ತಾ ಇದೆ ಅಂತಂದೇ ಹೇಳ್ಬೋದು ಅಮಿತ್.
ಎಸ್, ಈಗ ಒಂದ್ ರೀತಿಯಲ್ಲಿ ಏನು ಈಡನ್ಸ್ ನ್ಯೂಸ್ ನ ಬಿಗ್ ಇಂಪ್ಯಾಕ್ಟ್ ಅಂದ್ರೆ ತಪ್ಪಾಗ್ಲಾರ್ದು. ಅಷ್ಟು ದಿನಗಳಿಂದ ಏನು ಅಲ್ಲಿನ ಗ್ರಾಮಸ್ಥರು, ಅಲ್ಲಿನ ಸಾರ್ವಜನಿಕರು ಹೇಳ್ತಾ ಇದ್ರು ಕೂಡ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ತಾ ಇರ್ಲಿಲ್ಲ. ಈಗ ಈಡನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ದಿನಗಳಲ್ಲಿ ಏನು ಅಲ್ಲಿನ ಅಧಿಕಾರಿಗಳು ಕೂಡ ಈಗ ಎಚ್ಚೆತ್ತುಕೊಂಡಿರುವಂತದ್ದು. ಹಾಗೆ ನಾವು ಕೂಡ ನೋಡ್ತಾ ಇದ್ದೀವಿ, ಏನು ಹೊಸ ರಸ್ತೆಯನ್ನ ಕೂಡ ನಿರ್ಮಾಣ ಮಾಡ್ಲಾಗ್ತಾ ಇದೆ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ ಬಸವರಾಜ್?
ಹೌದು ಅಮಿತ್, ಈಗ ನಮಗೂ ವರದಿಗಾರರಿಗೂ ಒಂದು ಖುಷಿ ಅನ್ಸುತ್ತೆ. ಯಾಕೆ ಅಂತಂದ್ರೆ ನಾವು ಇಷ್ಟು ಕಷ್ಟ ಪಟ್ ಮಾಡಿದ್ಕೂ ಒಂದು ಸಾರ್ಥಕ ಅನ್ಸುತ್ತೆ. ಯಾಕೆ ಅಂತಂದ್ರೆ ಸಾರ್ವಜನಿಕರಿಗೆ ಒಂದು ಒಳ್ಳೆ ಕೆಲಸವನ್ನ ನಡಿಬೇಕು, ಆಮೇಲೆ ಯಾವುದೇ ತರಹದ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಬಾರ್ದು ಅಂತಂದೇಳಿ ನಮ್ಮ ಈಡನ್ ಸುದ್ದಿವಾಹಿನಿಯ ಧ್ಯೇಯ ಆಗಿದೆ. ಅದೇ ಧ್ಯೇಯ ಇಟ್ಕೊಂಡು ಕೆಲಸ ಮಾಡ್ತಾವಿ. ಆಮೇಲೆ ನಮ್ಮ ಸುದ್ದಿವಾಹಿನಿ ಅಧಿಕಾರಿಗಳಾಗಿರ್ಬೋದು ಸರಿಯಾದ ರೀತಿಯಲ್ಲಿ ಎಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ಅಮಿತ್.
ಎಸ್, ಧನ್ಯವಾದಗಳು ಬಸವರಾಜ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ನೋಡ್ತಾ ಇದ್ವಿ, ಲಕ್ಷ ಲಕ್ಷ ಹಣವನ್ನ ಖರ್ಚು ಮಾಡಿ ಈ ಒಂದು ಕಾಮಗಾರಿಯನ್ನ ಮಾಡಿದ್ದೇವೆ ಎಂಬುದಾಗಿ ಹೇಳ್ತಾ ಇದ್ರು. ಬಟ್ ಈ ಒಂದು ಕಾಮಗಾರಿ ಕಳಪೆ ಮಟ್ಟದಲ್ಲಿ ಆಗಿದೆ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇತ್ತು. ಇನ್ನು ಇಂತಹ ಕಳಪೆ ಕಾಮಗಾರಿಯಿಂದ ಅಲ್ಲಿನ ಗ್ರಾಮಸ್ಥರು ಬೇಸತ್ತು ಹೋಗಿದ್ರು. ವಿಜಯನಗರದ ಹರಿಗೊಂಡನಹಳ್ಳಿಯಲ್ಲಿ ಈ ಒಂದು ಕಳಪೆ ಮಟ್ಟದ ಕಾಮಗಾರಿ ಕಂಡು ಬರ್ತಾ ಇತ್ತು. ಇನ್ನು ಈ ಕಾಮಗಾರಿ ತೋಪೆದ್ದು ಹೋಗಿತ್ತು. 100 ಮೀಟರ್ ರಸ್ತೆಯ ಕಾಮಗಾರಿ ಕಳಪೆ ಮಟ್ಟದಲ್ಲಿ ಆಗಿತ್ತು. ಅಧಿಕಾರಿಗಳಿಗೆ ಹಿಡಿ ಶಾಪವನ್ನ ಹಾಕ್ತಾ ಇದ್ರು ಅಲ್ಲಿನ ಗ್ರಾಮಸ್ಥರು. ಕಳಪೆ ಕಾಮಗಾರಿಯ ಸುದ್ದಿಯನ್ನ, ಈಡನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ದಿನಗಳಲ್ಲಿ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂತದ್ದು. ಇನ್ನು ರಸ್ತೆಗೆ ಕಾಯಕಲ್ಪವನ್ನ ಹಾಕ್ಲಿಕ್ಕೆ ಮುಂದಾಗಿರುವಂತದ್ದು.
ಮಾಡಿದಂತ ಸುದ್ದಿಗೆ ಇವತ್ತು ಫಲಶ್ರುತಿ ಸಿಕ್ಕಿದೆ. ಏಕೆಂದ್ರೆ ನೋಡ್ತಾ ಇರ್ಬೋದು, ಈ ರೋಡು ಕಳಪೆ ಕಾಮಗಾರಿ ಆಗಿದೆ ಅಂತಂದೇಳಿ ನಮ್ಮ ಈಡನ್ಸ್ ನ್ಯೂಸ್ನ ಮೂಲಕ ಏನು ವರದಿ ಮಾಡಿದ ನಂತರ, ವರದಿ ಮಾಡಿದ ತಕ್ಷಣ ಕೆಲವೇ ಕೆಲವು ದಿನಗಳಲ್ಲಿ ಮತ್ತೆ ರೀವರ್ಕಿಂಗ್ ನೋಡ್ತಾ ಇದೆ. ಇದು ನಮ್ಮ ಈಡನ್ಸ್ ನ್ಯೂಸಿನ ಫಲಶ್ರುತಿ. ಈ ಫಲಶ್ರುತಿಗೆ ಯಾವಾಗಲೂ ಈಡನ್ಸ್ ನ್ಯೂಸ್ ಸಾರ್ವಜನಿಕರ ಪರವಾಗಿ ನಿಲ್ಲುತ್ತದೆ ಅಂತ ಹೇಳ್ತಾ ನಾನು ಬಸವರಾಜ್ ಕುಮಾರ್, ಈಡನ್ಸ್ ನ್ಯೂಸ್, ವಿಜಯನಗರ.